ಪೇಟೆಗೆ ಹೊರಡಿದ್ದು ಮೀನು ತರಲಿಕ್ಕೆ ಹೋಗುವ ಅಂತ ಹೇಳಿ. ಮೂರು ರೀತಿಯ ಕಲರ್ನ ಹೂ ಇತ್ತು, ಒಂದು ವಾಯ್ಲೆಟ್, ವೈಟ್, ಮತ್ತೊಂದು ರೆಡ್ ಕಲರ್. ಇದು ಆ ಕರ್ಣಗುಂಡಲ ಉಂಟಲ್ಲ ಅದು ನಾವು ಮೊನ್ನೆಯಿಂದ ಹೇಳ್ತಾ ಇದ್ದೆವು, ನಾನು ಮತ್ತೆ ಅಮ್ಮ ಮಾತಾಡ್ತಿದ್ದೆವು, ಇದು ನಮಗೊಂದು ಯಾವುದಾದೊಂದು ಡಿಫ್ರೆಂಟ್ ಕಲರ್ನ ಒಂದು ತರಬೇಕು ಇದು ಅಂತ, ಹೂ ತರಬೇಕು ಅಂತ ಹೇಳಿ. ನಮಗೊಂದು ಆಶ್ಚರ್ಯ ಎಂತಂತ ಹೇಳಿದ್ರೆ, ನಾವು ಅನ್ಕೊಂಡೇ ಇರಲಿಲ್ಲ ಒಂದು ಗಿಡ ಕರ್ಣಗುಂಡಲ ಹೂ ಉಂಟಲ್ಲ ಪಿಂಕ್ ಇದಾಗಿದೆ. ಅದು ಇಲ್ಲಿ ನಮ್ಮ ಮನೆಯಲ್ಲಿ ಇಲ್ವೇ ಇಲ್ಲ, ಅದೊಂದು ಗಾಳಿಗೆ ಹಾರಿಕೊಂಡು ಬಂದು ಮೊಳಕೆ ಹೊಡೆದು ಗಿಡ ಆಗಿದೆ, ಅಥವಾ ನೀರಿಗೆ ಹರಿದು ಮಳೆಗೆ ನೀರಿಗೆ ಬಂದು ಗಿಡ ಆಗಿದೆ ಆಗಿರ್ಬೋದು. ನಿಮಗೆ ತೋರಿಸ್ತೇನೆ. ಮೂರು ಕಲರ್ ಮೊದಲೇ ಇತ್ತು, ಪಿಂಕ್ ಒಂದು ಎಕ್ಸ್ಟ್ರಾ ಆಗಿದೆ. ನಾವು ಮೊನ್ನೆ ಅನ್ಕೊಂಡದಷ್ಟೇ, ನಮಗೊಂದು ಆ ಇದ್ರೆ ಒಳ್ಳೆ ಚಂದ ಆಗ್ತದೆ, ಒಂದು ನಾಲ್ಕು ಕಲರ್ ಆಗ್ತದಲ್ಲ ಅಂತ ಹೇಳಿ. ಇದು ನೋಡುವಾಗ ಪಿಂಕ್ ಆಟೋಮೆಟಿಕ್ ಆಗಿ ಬಂದಿದೆ. ನಿಮಗೆ ತೋರಿಸ್ತೇನೆ ನೋಡಿ, ಇಲ್ಲಿ ನೋಡಿ, ಅದಕ್ಕೆ ನಾನು ಅಡ್ಡ ಇಟ್ಟದ್ದು ಬಿಸಿಲು ಬೀಳ್ಬಾರ್ದು ಅಂತೇಳಿ. ನೋಡಿ ಪಿಂಕ್, ಇದು ನಾವು ಅನ್ಕೊಂಡಿರ್ಲಿಲ್ಲ, ಎಲ್ಲಿಂದಲೋ ಆಗಿದೆ. ಇಲ್ಲಿಂದ ಮೇಲಿಂದ ನೀರು ಬಂದು ಅಥವಾ ಗಾಳಿ ಬಂದು ಆಗಿರ್ಬೋದು ಆದದ್ದು. ನೋಡಿ ಮೊಳಕೆ ಬಂದು ಪಿಂಕ್ ಆಗಿದೆ ನೋಡಿ. ಇದು ಮೊದಲಿದ್ದ ಕಲರ್ ವಾಯ್ಲೆಟ್, ಈ ನೇರಳೆ ಕಲರ್ ಮೊದಲಿದ್ದದ್ದು. ಮತ್ತೆ ನಿಮಗೆ ತೋರಿಸ್ತೇನೆ ಇಲ್ಲಿ ನೋಡಿ, ಇದೆಲ್ಲ ನೇರಳೆ ಉಂಟು ನೋಡಿ, ಮೊದಲೇ ನೇರಳೆ ಇತ್ತು. ಮತ್ತೆ ಇಲ್ಲಿ ಉಂಟು ನೋಡಿ ರೆಡ್, ಮತ್ತೆ ವೈಟ್ ಆಗಬೇಕಷ್ಟೇ, ವೈಟ್ ಸಹ ಉಂಟು. ಆದರೆ ಆ ಕಲರ್ ನಾವು ಅಂದ್ಕೊಂಡದ್ದೇ ಅಂದ್ಕೊಳ್ಳೇ ಇರಲಿಲ್ಲ ಆಗಿದೆ. ಚಂದ ಉಂಟು ಕಲರ್ ಮಾತ್ರ. ನೋಡಿ ಹೇಗೆ ಆಗಿದೆ, ಹಿಂದೆ ಕಾಣ್ತಾ ಉಂಟಲ್ಲ ಅದುವೇ. ಹಾಗೆ ಇನ್ನು ಪೇಟೆಗೆ ಹೋಗಿ ಬರುವ, ಮೀನು ತರ್ಲಿಕ್ಕೆ ಉಂಟು. ಹೋಗಿ ಬಂದದಷ್ಟೇ ಮೀನು ತಿನ್ಲಿಕ್ಕೆ. ಇದು ಮಾತ್ರ ಇವರಿಗೆ ಎಂತಂತೆಲ್ಲ ವಿಷಯ ಗೊತ್ತಿಲ್ಲ, ಇವರಿಗೆ ಇವರಿಗೆಲ್ಲ ಇದಕ್ಕೆ ಮಾತ್ರ ಗೊತ್ತಿರೋದು ಮೀನಿನ ವಿಷಯ. ಯಾವ ಮೀನು ಇವತ್ತು? ಕೇದೆಲ್ಲ
ಇವತ್ತು ಇದು ಬೂತಾಯಿ, ಬೂತಾಯಿ ಬಂಗುಡೆ, ಬಂಗುಡೆ.
ಕೇದೆಲ್ ಅದು ಬೆಕ್ಕಿಗೆ ಅಂತ ಸಪ್ರೇಟ್ ಹಾಕಿದ್ದು ನೋಡಿ
ಮತ್ತೆ ಇದು ಇದು ಇದಕ್ಕೆ ಬೆಕ್ಕಿಗೆ, ಬೆಕ್ಕಿ ಒಂದು ನಾಲ್ಕೈದು ತಂದಿದ್ದೇನೆ ಇದಕ್ಕೆ ಬೆಕ್ಕಿಗೆ. ಮತ್ತೆ ಇದು ಕೇದಲ್ ಮೀನು. ಅದು ಕೇದಲ್ ಮೀನು ನಾನು ತಿಂದಿಲ್ಲ, ಅದಕ್ಕೆ ತಂದೆ ಇದ್ದದ್ದು.
ಕೇದೆಲು.
ಹ್ಞೂ ಬಿಚ್ಚ ಈ ಬಚ್ಚ ಅಂತ ಏನು ಬಚ್ಚ ನೋಡು, ಎಷ್ಟು ಪ್ಯಾಟರ್ನ್ ಅಂತ ಕೆಳಗೆ ಹಾಕ್ತದ ಅಂತ ಹೇಳಿ
ಕೇದೆಲ್ಲ ನನಗೆ, ಬಂಗುಡೆ ಅವರಿಗೆಲ್ಲ. ಹತ್ತದು ಹಾಕ್ಲಿಕ್ಕೆ ಜಾರಿಸಿ ಬಿಡ್ತದೆ ಕೈಯಲ್ಲಿ.
ಜಾಸ್ತಿ ಇದು ಟೈಟ್ ಉಂಟು ಹಾಗೆ.
ಓಪನ್ ಮಾಡ್ಲಿಕ್ಕೆಲ್ಲ ಹೆಲ್ಪ್ ಮಾಡೋದು ಇದುವೇ.
ಮಾಡಿ ಬಿಡುದು ಅದರಲ್ಲಿ ಪೇಪರ್ ಉಂಟು.
ಹೌದೆಂತ ಪೇಪರ್ ತಗೊಳ್ಳಿಕ್ಕೆ ಇದೆಲ್ಲ ಇದೆಲ್ಲ ಓಪನ್ ಮಾಡಿ, ಇದೆಲ್ಲ ಇದೆಲ್ಲ ಕೈ ಕೈ ಕೈ. ಹ್ಮ್ ಚಿಕ್ಕ ಬೂತಾಯಿ ಅದು ಬೆಕ್ಕಿಗೆ ಅಂತಲೇ ನಾವು ತರುದು. ಮೀನು ತರುವಾಗ ಒಂದು ನಾಲ್ಕೈದು
ಆಮೇಲೆ ನಾನು ಕ್ಲೀನ್ ಮಾಡಿ ಅಂದದ್ದು, ಅದರಲ್ಲಿ ಎಂತ ಇಲ್ಲ ಈಗ. ಅದಕ್ಕೆ ಹಾಕಿ ಅದಕ್ಕೆ ಬೂತೆ ಸಪ್ರೇಟ್ ತರುದು ನಾಲ್ಕೈದು. ಕೈಗೆ ಸಹ ನನ್ನ ಪರಚಬಹುದು ಅದು.
ತಿನ್ನುವ ಸ್ಪೀಡಲ್ಲಿ.
ಅದು ಅದಕ್ಕೆ ಅಂತ ಅಂದದ್ದು ಬೂತೆ ಐದೇ ಇರೋದು ಇಷ್ಟೇ ಬತ್ತೆ ಅಂದದ್ದು, ಅದು ಅದಕ್ಕೆ ಎಲ್ಲ ಈಗ ಗೋಡಿಂದ ಮುಗಿಸ್ತದೆ ಇದು.
ಹೌದು ನೋಡಿ, ಇಲ್ಲಿ ಒಂದು ಫ್ರೂಟ್ಸ್ ಸ್ಟ್ಯಾಂಡ್ ಉಂಟು, ನಾವು ತಂದದ್ದು ಆನ್ಲೈನ್ ಇಂದ. ಇದಕ್ಕೆ ಮುನ್ನೂರಷ್ಟು ಐವತ್ತ ಶೇ ಬಟ್ಟ ಆಚೆಗೋ ಮುನ್ನೂರ ಐವತ್ತೇನೋ ಕೊಟ್ಟಿದ್ದೇವೆ.
ಮುನ್ನೂರ ಐವತ್ತ ಅಷ್ಟ ಕೊಟ್ಟಿದ್ದೇವೆ ಎಷ್ಟು ಇದರಲ್ಲಿ ಇದು ಇಡ್ಲಿಕ್ಕೆ ಆಗ್ತದೆ ಬಟಾಟೆ ಮತ್ತೆ ಇದು ಶುಂಠಿ, ಕ್ಯಾರೆಟ್, ಅದು ಇದೆಲ್ಲ ಉಂಟಲ್ಲ, ಕೆಲವರು ಫ್ರಿಜ್ಜಲ್ಲಿ ಇಡ್ತಾರೆ, ಫ್ರಿಜ್ಜಲ್ಲಿ ಇಡಬಾರ್ದು.
ಶುಂಠಿ
ನಾನೆಲ್ಲ ಫ್ರಿಜ್ಜಲ್ಲಿ ಇಡುದಿಲ್ಲ ನೋಡಿ, ಹೀಗೆ ಇಟ್ಬಿಟ್ಟು ನೆಲ್ಲಿಕಾಯಿ ಮತ್ತೆ ಈರುಳ್ಳಿ ಬೆಳ್ಳಿ ಇದೆಲ್ಲ ನೋಡಿ ಇದೆಲ್ಲ
ಫ್ರೂಟ್ಸ್ ಇದೆಲ್ಲ ಇಟ್ಟುಂಟು. ಮತ್ತೆ ಇದರಲ್ಲಿ ಫ್ರೂಟ್ಸ್ ಮಾತ್ರ ಅಲ್ಲ, ನಿಮ್ಗೆ ಯಾವ್ದಾದ್ರು ಬುಕ್ಸ್, ಮೇಕಪ್ ಸೆಟ್ ಹಾಗೆ ಬೇರೆ ಬೇರೆ ಇಡ್ಬೋದು. ಇದು ಬೇಕಾ ಲಿಂಕ್ ಹಾಕ್ಬೇಕಾ?
ಹಾಗೆ ಬಿಡ ಬೇಕಿದ್ರೆ ಅಲ್ಲಿ ಯಾರಿಗಾದ್ರು ಕೆಲವರು ಈ ನೆಲದಲ್ಲಿ ಇಟ್ಟು ಬಿಡ್ತಾರೆ ಪೇಪರ್ ಇಟ್ಟು, ಅದಕ್ಕೆ
ಹೌದು, ಅದನ್ನು ಮೂವ್ ಮಾಡಿ ಅಂತೆ. ಮೂವ್ ಮಾಡ್ಲಿಕ್ಕೆ ಆಗ್ತದೆ, ವೀಲ್ ಉಂಟು ಅದರಲ್ಲಿ ನೋಡಿ, ಚಕ್ರ ಉಂಟು, ಎಲ್ಲಿ ಬೇಕಾದ್ರೂ ಮೂವ್ ಮಾಡು.
ನೋಡಿ ಹೀಗೆ ಕಸ ಗುಡಿಸುವಾಗ ನಾನು ಇದನ್ನು ತೆಗೆಯೋದು ಹೀಗೆ, ಮತ್ತೆ ಇಲ್ಲಿ ಗುಡಿಸುವುದು ಹೀಗೆ ಮಾಡ್ಲಿಕ್ಕೆ ಆಗ್ತದೆ. ಈ ಕೆಳಗೆ ನೋಡಿ ಈ ರೀತಿ ಉಂಟು.
ಹಾಗೆ ಇಡ್ಲಿಕ್ಕೆ.
ಮತ್ತೆ ಇದನ್ನು ಒಂದು ಒಂದನ್ನು ತೆಗೆಯುವಲ್ಲ,
ಹಾ, ಒಂದು ತೆಗೆದು ತೋರಿಸಿ. ಅದು ಫಿಕ್ಸ್ ಮಾಡುದು ನೋಡಿ, ಈ ರೀತಿ ಸಪರೇಟ್ ಆಗಿರ್ತದೆ.
ಕೊಟ್ಟು ಸಪ್ರೇಟ್ ಆಗಿ ಕೊಡ್ತಾರೆ. ನಾನು ಮತ್ತೆ ಇದು ಮಾಡಿ ಜಾಯಿಂಟ್ ಮಾಡುದು.
ಅದು ಅಕ್ಕನ ಮನೇಲಿ ಇತ್ತು, ಹಾಗೆ ಅವಳು ಲಿಂಕ್ ಸೆಂಡ್ ಮಾಡಿದ್ದನ್ನು ನಾವು ಪರ್ಚೇಸ್ ಮಾಡಿದ್ದೆವು.
ಹಾಗೆ ನಾವು ತಂದದ್ದು, ನಾವು ತಂದದ್ದು.
ಆನ್ಲೈನಲ್ಲಿ ಸಿಗ್ತದೆ ನಿಮಗೆ, ಯಾರಿಗಾದ್ರೂ ಬೇಕಿದ್ರೆ ಲಿಂಕ್ ಹಾಕ್ತೇವೆ, ತಕೊಳ್ಬೋದು. ಅದು ನೋಡಿ ಹೀಗೆ ತೆಗೆದು ಹಾಕ್ಲಿಕ್ಕೆ ಸಪ್ರೇಟ್ ಸಪ್ರೇಟ್ ಬಂದಿರ್ತದೆ, ಅದನ್ನು ನಾವು ಜಾಯಿಂಟ್ ಮಾಡ್ಲಿಕ್ಕೆ ಅಷ್ಟೇ.
ಇದು ಗಟ್ಟಿ ಉಂಟು ಸ್ವಲ್ಪ.
ಹ್ಮ್ ಅದು ಇಲ್ಲಿ ಹ್ಮ್
ಒಂದು ತೆಗುವಾಗ ಒಂದು ಜಾಯಿಂಟ್ ಆಗುದು ನೋಡಿ, ಈ ರೀತಿ ಇರ್ತದೆ, ಸಪ್ರೇಟ್ ಇರ್ತದೆ.
ಹೀಗೆ ಸಪ್ರೇಟ್.
ಹೀಗೆ ನೋಡಿ ತೂತುಂಟು, ಈ ತೂತಿಗೆ ಹೀಗೆ ಜಾಯಿಂಟ್ ಮಾಡುದು.
ಅದು ಇಲ್ಲಿ ತೂ ಇಲ್ಲಿ ತೂತುಂಟು ನೋಡಿ, ಹಾಕಿದ್ರೆ ಗಟ್ಟಿ ಉಂಟು. ತರುವಾಗ ನೀವು ಇದನ್ನು ನೋಡಿ ತರಬೇಕು. ಇಲ್ಲಿ ಸ್ಟ್ಯಾ ಇದಿರುವುದಿಲ್ಲ, ಇಲ್ಲಿ ಕ್ಲೋಸ್ ಇರುವುದಿಲ್ಲ, ಇದು ಮಾತ್ರ ಲೈನ್ ಮಾತ್ರ ಇರ್ತದೆ.
ಹ್ಮ್ ಹಾ ಇಷ್ಟೇ ಇರ್ತದೆ, ಇಷ್ಟೇ. ಇದು ಇರುದಿಲ್ಲ, ಇಲ್ಲಿ ಇರುದಿಲ್ಲ ನೋಡಿ, ಇದು ಇದು ಉಂಟು ನೋಡಿ ಇಲ್ಲಿ.
ಹ್ಮ್ ಗೋಡೆ ರೀತಿ ಇರಬೇಕು, ಇದ್ದದ್ದೇ ತರಬೇಕು ನಾವು.
ಹ ಇಲ್ಲ ಬೀಳುದಿಲ್ಲ, ಇಲ್ಲದ್ರೆ ಬೀಳ್ತದೆ, ಇಷ್ಟೇ ಇಡ್ಲಿಕ್ಕೆ ಆಗುದು.
ಹ್ಮ್ ಇಲ್ಲದ್ರೆ ಅಟ್ಟಿ ಇಲ್ಲಿ ಬರ್ತದೆ, ಇಲ್ಲಿ ತನಕ ಎಂತಾದ್ರು ಇಡ್ಬೇಕು.
ಈ ಗೋಡೆ ಸೈಡಿಗೆ ಇಟ್ಟರೆ ಎಂತ ಆಗುದಿಲ್ಲ, ಇಲ್ಲಿ ಇಟ್ಟರೆ ಕೂಡ ಬೀಳುದಿಲ್ಲ. ನಿಮಗೆ ಬೇಕಿದ್ರೆ ಯಾರಿಗಾದ್ರೂ ತಕೊಳ್ಬಹುದು.
ಬುಕ್ಸ್ ಇಡ್ಲಿಕ್ಕೆ, ಮಕ್ಕಳ ಬುಕ್ ಇಡ್ಲಿಕ್ಕೆ, ಮತ್ತೆ ಎಂತ ಸಹ ಇಡ್ಬೋದು ಇದ್ರಲ್ಲಿ.
ಹ್ಮ್ ದೊಡ್ಡ ಮಗಳ ಮನೆಯಲ್ಲಿ ಎರಡು ಉಂಟು ಇಂಥದ್ದು, ಒಂದು ಇದು ಇಡ್ಲಿಕ್ಕೆ ಫ್ರೂಟ್ಸ್ ಎಲ್ಲ ತರಕಾರಿ, ಮತ್ತೊಂದು ಬುಕ್ ಇಡ್ಲಿಕ್ಕೆ ಅವನಿಗೆ.
ಫ್ರೂಟ್ಸ್ ಎಲ್ಲ ಇಡ್ಲಿಕ್ಕೆ, ಅವನದು ಅಕ್ಕನ ಮಗನ ಬುಕ್ ಇಡ್ಲಿಕ್ಕೆ.
ಹಾ
ನಾವು ಉಂಟಲ್ಲ ಅದು ತಂದದ್ದು ಬಾರಿ ಒಳ್ಳೇದಾಯ್ತು. ಯಾಕೆ ಗೊತ್ತುಂಟು, ನಮ್ಮದೊಂದು ಫ್ರೂಟ್ಸ್ ಅನ್ನೆಲ್ಲ ಮೂಳೆಯಲ್ಲಿ ಇಟ್ಟು ಅದೊಂದು ಇಡ್ಲಿಕ್ಕೂ ಸಹ ಆಗ್ತಿರ್ಲಿಲ್ಲ ಆಚೆ ಈಚೆ.
ಅಲ್ಲಿ
ಮತ್ತೆ ಅದನ್ನು ಮೂವ್ ಮಾಡ್ಲಿಕ್ಕೆ ಆಗ್ತದಲ್ಲ, ಹಾಗೆ ಸುಲಭ ಕೂಡ, ಆಚೆ ಈಚೆ ತಕೊಂಡು ಹೋಗ್ಲಿಕ್ಕೆ ಸಹ ಆಗ್ತದೆ, ಗುಡಿಸುವಾಗ ಅದೆಲ್ಲ ಸುಲಭ ಆಗ್ತದೆ.
ಮತ್ತೆ ಗುಡಿಸುವಾಗ ಸುಲಭ ಆಗ್ತದೆ ನಮಗೆ.
ಲಿಂಕ್ ಹಾಕಿ ಬಿಡ್ತೇವೆ, ಯಾರಿಗಾದ್ರೂ ಬೇಕಾದ್ರೆ ತಕೊಳ್ಳಿ. ಅಮ್ಮ ಮೀನಿನ ಅಡುಗೆ ಸಹ ಮಾಡಿದ್ರು, ನನ್ಗೆ ಇದು ನಾನು ಇನ್ನು ಸಲಾಡ್ ಮಾಡ್ಲಿಕ್ಕೆ ಉಂಟು ಮಧ್ಯಾಹ್ನಕ್ಕೆ. ಸ್ವಲ್ಪ ಕಚಂಬರ್ ಮಾಡುವ ಮುಳ್ಳು ಸೌತೆಲ್ಲ ಉಂಟು, ಅದೆಲ್ಲ ಇಟ್ಟರೆ ಮತ್ತೆ ವೇಸ್ಟ್ ಆಗ್ತದೆ. ಅದಕ್ಕಿಂತ ಅದೊಂದು ಸಲಾಡ್ ಮಾಡಿದ್ರೆ ಎಲ್ಲರೂ ಊಟ ಮಾಡ್ತಾರೆ ಅಂತೇಳಿ. ನಾವೊಂದು ಅನಾನಸ್ ತಂದಿದ್ದೆವು, ಅಪ್ಪ ತಂದದ್ದು. ಎಷ್ಟು ಸ್ವೀಟು ಗೊತ್ತುಂಟಾ, ತುಂಬ ಸ್ವೀಟ್ ಇತ್ತು. ಅದಕ್ಕೆ ಅದನ್ನು ನೆಡುವ ಅಂತೇಳಿ, ಚಂದ ಜಾಗದಲ್ಲಿ ನೆಡುವ ಅಂತೇಳಿ. ಆದ್ರೆ ಏನಾದ್ರೆ ಸ್ವೀಟ್ ಆಗಿ ಸಿಕ್ಕಿದ್ರೆ ಅಂತೇಳಿ. ಅದು ಇದು ಕೊಡಿ ಅಂತೆ, ತೋರಿಸಿ ತೋರಿಸಿ.
ಬಿಲ್ಲಾಸ ಬಂತು, ಅದು ಮುಳ್ಳುರ್ದು ಆಗ್ತದೆ, ಅದು ಮುಳ್ಳು ಮುಳ್ಳುಂಟು.
ಹಾಂ, ಇದು ನೋಡಿ ಮುಳ್ಳುಂಟು, ಸ್ವೀಟ್ ಉಂಟು, ಕಟ್ ಮಾಡಿ ಒಳಗೆ ಇಟ್ಟಿದ್ದಾರೆ. ಸ್ವಲ್ಪ ತಿಂದೆವು, ತುಂಬ ಸ್ವೀಟ್ ಇತ್ತು ಇದು. ಅದಕ್ಕೆ ಸಕ್ಕರೆ ಹಾಕುದಿಲ್ಲ ಅಲ್ಲ, ಸಕ್ಕರೆ ಎಲ್ಲ ಇಟ್ಕೊಳ್ಳಿ ಮೆಲ್ಲ ಮೆಲ್ಲ.
ಇಲ್ಲ ಇಲ್ಲ, ಅದು ಸಾಕ ಹಾಳಾಗ್ತದೆ ಅದು. ಹಾಕಲಿಕ್ಕೆ ಹಾಕುದು, ಅದನ್ನು ಒಳಗೆ ಸಕ್ಕರೆ ಹಾಕಿದ್ರೆ ಕೂಡ ಅದು ಹಾಳಾಗ್ತದಲ್ಲ.
ಆ ಹೌದು, ಹಾಳಾಗ್ಬೋದು. ಇಲ್ಲ ಅದು ಕೆಲವೊಂದು ಕೇಳಿದ್ದೇನೆ, ಇದು ಇಂಜೆಕ್ಷನ್ ಎಲ್ಲ ಕೊಡ್ತಾರೆ ಅಂತೇಳಿ ಇದಕ್ಕೆ ಸ್ವೀಟ್ ಬರ್ಲಿಕ್ಕೆ.
ಇಂಜೆಕ್ಷನ್ ಇಂದ ಮಣ್ಣು ಸಹ ಇಲ್ಲ, ಅದು ಹಾಳಾಗ್ತದೆ.
ಹಾಳಾಗ್ಬೋದು ಇಲ್ಲಾಂದ್ರೆ ಇಂಜೆಕ್ಷನ್ ಕೊಟ್ಟರೆ ಕೂಡ. ಇಂಜೆಕ್ಷನ್ ಕೊಡ್ಲಿಕ್ಕಿಲ್ಲ ಅಂತ ಅನಿಸ್ತದೆ, ಆದ್ರೆ ಒಳ್ಳೆ ಸ್ವೀಟ್ ಉಂಟು. ಹಾಗೆ ಅದನ್ನು ನೆಡ್ಲಿಕ್ಕೆ ಆ ನೆಡುದು ಅಂತ ಹೇಳಿ ಹಾಗೆ ತುಂಬ ನೆಟ್ಟಿದ್ದೇವೆ ಅನಾನಸಲ್ಲಲ್ಲೇ.
ಅದನ್ನು ಬಿಸಾಡ್ಲಿಕ್ಕಿಲ್ಲ, ನೆಡುದೇ. ಅದು ತುಂಬಾ ಸ್ವೀಟ್ ಉಂಟು ಹಾಗೆ. ನಾವು ಅವತ್ತೊಮ್ಮೆ ಅವತ್ತೆಲ್ಲ ಅಂದದೆಲ್ಲ ಹುಳಿ ಅಲ್ಲ ಜಾಸ್ತಿ.
ಹಾ, ಹುಳಿ ಇತ್ತು ಕೆಲವೊಂದು, ಇದ್ರಷ್ಟು ಸ್ವೀಟ್ ಯಾವ್ದು ಇರಲಿಲ್ಲ, ತುಂಬ ಸ್ವೀಟ್ ಉಂಟು.
ಹ್ಮ್
ಹಾಗೆ ನೆಡುವ ಇದನ್ನು. ಉಂಟು ತಗತೆ ಸೊಪ್ಪು, ತಗತೆ ಸೊಪ್ಪಿನ ಬೀಜ ಇದು.
ಬೀಜ ಇದು ಅದೀಗ ಇದಾಗಲಿಲ್ಲ, ಒಣಗಲಿಲ್ಲ.
ಒಣಗ್ಲಿಲ್ಲ, ಬೀಜ ಒಣಗ್ಲಿಲ್ಲ. ಇಲ್ಲಿ ನೆಡ್ಲಿಕ್ಕೆ ಸೈಡ್
ಇಲ್ಲಿ ಜಾಗ ಉಂಟು ನೆಡುವ, ಇಲ್ಲಿ ಎಂತ ಇಲ್ಲ. ಇದು ಉಂಟು ಪೈಪು ಇಲ್ಲಿ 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 ಇಲ್ಲಿಗಿಲ್ವ ಅಂತ, ಇಲ್ಲಿಂದ ಇಲ್ಲ ಅಲ್ಲಿಂದ ಇಲ್ಲ ಅಂತ ಅದು ಗೊತ್ತಾಗುದಿಲ್ಲ ಅಂತ ಪೈಪ್ ಅವತ್ತು ಕಟ್ಟದೊಂದು.
ಅಲ್ಲಿ ಪೈಪ್ ಇರ್ಲಿಕ್ಕಿಲ್ಲ ಅಲ್ಲ? ಹಾ, ಇಲ್ಲಿಂದ ಬರ್ಲಿಕ್ಕಿಲ್ವಾ ಅಂತ. ಹೌದು. ಹ್ಮ್ ನಾವು ಹೀಗೆ ಗೋಲ್ಡ್ ಇದು ಬಗ್ಗೆ ಮಾತಾಡ್ತಾ ಇದ್ದೆವು. ಈಗದ್ದು ಗೋಲ್ಡ್ ರೇಟ್ ಎಷ್ಟು ಜಾಸ್ತಿ ಅಲ್ಲ? ಎಷ್ಟು ಗ್ರಾಮಿಗೆ? ಹನ್ನೊಂದು ಸಾವಿರಕ್ಕೆ.
ಎಷ್ಟು ಹನ್ನೊಂದು ಸಾವಿರ ಜಾಸ್ತಿ ಉಂಟು, ಎಷ್ಟಂತ ಗೊತ್ತಿಲ್ಲ.
ಹೌದು, ಜಾಸ್ತಿ ಆಗಿದೆ. ನಾವು ನಮ್ಮಲ್ಲಿ ಒಂದು ರಿಂಗ್ ಉಂಟು, ಚಿಕ್ಕದು, ಚಿಕ್ಕದಲ್ಲ ಸಾಧಾರಣ. ನಾವು ಅವತ್ತು ತೆಗೆಯುವಾಗ ನಿಮಗೆ ರಿಂಗ್ ಹಾ ನನಗೆ ಆಗ್ತದೆ.
ನಿಂಗೆ ಆಗ್ತದೆ ಅದು, ನಿಂಗೆ ಚಿಕ್ಕ ಮಕ್ಕಳದಲ್ಲ
ಹೌದು, ಹಾ ನಾನು ನಿಮಗೆ ತೋರಿಸ್ತೇನೆ ಮತ್ತೆ. ಇದು ಆಗ ಒಂದು ರೇಟ್ ಕಡಿಮೆ ಇತ್ತು ಆಗ ತೆಗ್ದದ್ದು. ಆಗಂದ್ರೆ ಎಷ್ಟು, ಒಂದು ವರ್ಷ ಆಯ್ತಾ ಅಂತಲ್ಲ? ಹೌದು, ಒಂದು ವರ್ಷ ಆಯ್ತು ಅಷ್ಟೇ ತೆಗ್ದದ್ದು.
ಅಷ್ಟೇ, ಒಂದು ವರ್ಷ ಆಯ್ತಾ ಇಲ್ವಾ
ಆ ರಿಂಗ್ ಫಸ್ಟ್ ರಿಂಗ್ ತೋರಿಸ್ತೇನೆ, ಮತ್ತೆ ನಿಮ್ಮಲ್ಲಿ ಮಾತಾಡುವ.
ನೋಡಿ. ಇದು ನೋಡಿ ಉಂಗುರ ಕಾಂತ ನಿಮಗೆ.
ಇದು ದೊಡ್ಡವರದು, ದೊಡ್ಡವರಿಗೆ ಹಾಕುದು, ನನಗೆ ಆಗ್ತದೆ, ಅವರಿಗೆ ಸಹ ಆಗ್ತದೆ.
ಹ್ಮ್
ಇದಕ್ಕೆ ಎಷ್ಟು ಇರ್ಬೋದು ರೇಟ್ ಒಂದು ಅಂದಾಜು ಯೋಚನೆ ಮಾಡ್ತಾ ಇರಿ.
ಈಗ ಎಷ್ಟಿರ್ಬೋದು?
ಹ್ಮ್ ಆಗ ನಾವು ಎಷ್ಟು ಕೊಟ್ಟಿದ್ದೇವೆ ನಿಮಗೆ ತೋರಿಸಿದ್ದೇವೆ ಅವತ್ತು ತೆಗೆಯುವಾಗಲೇ, ಪರ್ಚೇಸ್ ಮಾಡುವಾಗಲೇ.
ಹಾಂ
ಇದಕ್ಕೆ ನಾವು ಎಷ್ಟು ಕೊಟ್ಟದ್ದು ಗೊತ್ತುಂಟಾ? ಎಲ್ಲಿಂಟು ಬಿಲ್? ಮೂರು ಸಾವಿರದ
ಮೂರುವರೆ.
ಇದರಲ್ಲಿ ಒಂದು ಗ್ರಾಮ್ ಇಲ್ಲ, zero point seven two milli.
ಇಲ್ಲಿ
ಹಾಂ, ಇಲ್ಲಿ ನೋಡಿ, ಮೂರುವರೆ ಕೊಟ್ಟದ್ದು ಅವತ್ತು.
ಈಗ ಈಗ ಅಷ್ಟು ಸಿಗ್ತದ?
ಹ್ಮ್ ಇದೇ. ಹ್ಮ್ ನೋಡಿ, ಇದು ಇದು ನೀವು ಹಾಕಿಂತೆ. ಇದು ಮೂರು ಸಾವಿರದ ಐನೂರು ರೂಪಾಯಿಗೆ ಇದು ಸಿಕ್ಕಿದೆ. ಅಂದರೆ ಇದು ಎಂತ ಗೊತ್ತುಂಟಾ, Zero point seven two milli gram ಅಲ್ಲ?
ಹ್ಮ್ ನನಗೆ ಕೂಡ ಆಗ್ತದೆ.
ಹೌದು ನೋಡಿ, ಇವರಿಗೆ ಆಗ್ತದೆ. ಮೂರು ಸಾವಿರಕ್ಕೆ ದೊಡ್ಡವ್ರದ್ದು ಸಿಗ್ತದ ನೋಡಿ, ಮೂರುವರೆ ಸಾವಿರಕ್ಕೆ.
ಹ್ಮ್ ಈಗ ಈಗ ಎಷ್ಟು ಇರ್ಬೋದು ಗೊತ್ತಿಲ್ಲ, ಹತ್ತು ಸಾವಿರ ಇರ್ಬೋದಾ?
ಇದು ಈಗ ಇದಕ್ಕೆ ಎಷ್ಟು? ಹತ್ತು ಸಾವಿರವಾ? ಹನ್ನೊಂದು ಸಾವಿರ ಎಷ್ಟೋ ಉಂಟು, ಎಷ್ಟು ಹನ್ನೊಂದು ಸಾವಿರ ಉಂಟು.
ಈಗ ಸ್ವಲ್ಪ ಕಡಿಮೆ ಆಗಿದ್ದ ಅಂತ ಕಾಣ್ತದೆ.
ಆಗ ನಾವು ತಕೊಂಡದ್ದು ಒಂದು ವರ್ಷ ಹಿಂದೆ zero point seven two milligram ಅಷ್ಟು ಉಂಟು.
ಉಂಟಾ?
ಅಂದರೆ ಒಂದು ಗ್ರಾಮ್ ಹತ್ರ ಉಂಟು. ಮೂರು ಸಾವಿರದ ಐನೂರು ಕೊಟ್ಟಿದ್ದೇವೆ.
ಒಂದು ವರ್ಷ ಆಗ್ಲಿಲ್ಲ.
ಹ್ಮ್ ಹ್ಮ್ ಅಕ್ಟೋಬರ್ ಸೆಪ್ಟೆಂಬರಲ್ಲಿ ಒಂದು ವರ್ಷ ಆಯಿತು.
ಹಾ ಆಗ್ತಾ ಬಂದು ಹತ್ತು ಎಂಟು ತೆಗೆದದ್ದು. ಈಗ ಸೆಪ್ಟೆಂಬರ್ ಆಯ್ತಲ್ಲ?
ಹಾಂ, ಒಂದು ವರ್ಷ ಆಯಿತು.
ಹಾ ಇಪ್ಪತ್ನಾಲ್ಕೈದದ್ದು.
ಈಗ ನವೆಂಬರ್ ಅಲ್ಲ. ಹ್ಮ್ ಆಗ ತೆಗ್ದ ರೇಟ್ ನೋಡಿ ಮೂರುವರೆ ಸಾವಿರಕ್ಕೆ.
ಹ್ಮ್
ಈಗ ಅದಕ್ಕೆ ಎಂಟು ಸಾವಿರ ಅಥವಾ ಒಂಬತ್ತು ಸಾವಿರ ಇರ್ಬೋದು ಇರ್ಬೋದು ನೋಡಿ.
ಇರ್ಬೋದಂತ ಈಗ ಗೊತ್ತಿಲ್ಲ.
ಗೋಲ್ಡಿಂದ ಅಮೌಂಟ್ ಡಬಲ್ ಆಯ್ತು. ದೊಡ್ಡವರಿಗೆ ಸಹ ಮೂರು ಸಾವಿರಕ್ಕೆ ಸಿಕ್ಕಿದ್ದು, ದೊಡ್ಡವರಿಗೆ ಹಾಕುದು ಮೂರುವರೆ ಸಾವಿರಕ್ಕೆ.
ಮೂರುವರೆ. ಹ್ಮ್ ಡಬಲ್ ಆಯ್ತಲ್ಲ.
ನಮ್ಮ ಹಣ ಡಬಲ್ ಆಯ್ತು, ಮೂರು ಸಾವಿರದಿಂದ ಎಂಟು ಸಾವಿರಕ್ಕೆ.
ಈಗ ನಾನು ಆಗ ತೆಗ್ದಿಟ್ರೆ ಎಷ್ಟು ಚಾನ್ಸ್ ಅಲ್ಲ ಶೇಕ್.
ಹೌದು, ತೆಗ್ದಿಟ್ಟವರ ಚಾನ್ಸ್ ಯಾರೆಲ್ಲ ತೆಗ್ದಿದ್ದಾರೆ. ಈಗ ಅದು ರೇಟ್ ನೋಡಿದ್ರೆ ಗೋಲ್ಡ್ ತೆಗ್ಲಿಕ್ಕೇನೆ ಇಲ್ಲ ಅಷ್ಟು. ನಾವು ಒಂದು ಹೌದು ಹೌದು, ಭಾರಿ ಕಷ್ಟ ಉಂಟು.
ಈಗ ಮದುವೆ ಎಲ್ಲ ತೆಗಿಬಹುದಾ ಈ ಈ ಗೋಲ್ಡ್ ರೇಟಿಗೆ? ಕೆಲವರಿಗೆ ಚಿನ್ನ ಎಲ್ಲ ಜಾಸ್ತಿ ಹಾಕಿ ಕೊಡ್ಲಿಕ್ಕೆ ಉಂಟಲ್ಲ, ಅವರಿಗೆಲ್ಲ ಎಂತ ಮಾಡುದು?
ಹೌದು ಹೌದು, ಭಯಂಕರ ರೇಟ್ ಆಯ್ತು.
ಹ್ಮ್ ಭಯಂಕರ ರೇಟ್ ಆಯ್ತು, ಎಂತ ಮಾಡುದು ಅಂತಲೇ ಗೊತ್ತಿಲ್ಲ ಈಗ.
ಇದೊಂದು ಬ್ಲೂಟೂತ್ ಕನೆಕ್ಟ್ ಮಾಡ್ಲಿಕ್ಕೆ ಮೊಬೈಲ್ ಇದ್ದು.
ನಮಗೆ ಬೇಕಾಗುವ ಸಾಂಗ್ ಎಲ್ಲ ಇಡ್ಬೋದು ನೋಡಿ.
ಯಾರಿಗೆ ಪುರ್ಸೋದುಂಟು ಸಾಂಗ್ ಕೇಳಲಿಕ್ಕೆ?
ಸಾಂಗ್ ಸಾಂಗ್ ಹೇಳಲಿಕ್ಕೆ ಪುರ್ಸೋದಿಲ್ಲ. ಚೆಂದ ಉಂಟು ಇದು. ಇದು ನಮಗೆ ಯಾವ ಯಾವಾಗಾದ್ರೂ ಎಲ್ಲಾದ್ರೂ ಏನಾದರೂ ಎಂತ ಹೇಳೋದು, ಕೊಂಡೋಗಿ ಎಂತ ಮೈಕ್ ಇಡುದ, ನಮ್ಗೆ ಎಂತಾದ್ರೂ ಮನೆಯಲ್ಲೇ ಬೇಕಿದ್ರೆ ಸಾಂಗ್ ಎಲ್ಲ ಬೇಕಿದ್ರೆ ಮೊಬೈಲಿಂದ ಕನೆಕ್ಟ್ ಮಾಡಿ ಇಡ್ಬೋದು.
ಎಲ್ಲಿಯಾದ್ರೂ ಹೋಗುವ ತಗೊಂಡು ಹೋಗ್ಲಿಕ್ಕ?
ಚಂದ ಉಂಟು.
ತೊಳೆದು ಒಣಗಲಿಕ್ಕೆ ಇಟ್ಟಿದ್ದೇನೆ. ಸೋಂಪು ಸೋಂಪು ಮತ್ತು ಜೀರಿಗೆ, ಅದಕ್ಕೆ ಒಂದು ಬಟ್ಟೆಯನ್ನು ಈಗ ಮುಚ್ಚಬೇಕು. ಈಗ ಮಧ್ಯಾಹ್ನ ಆಗುವಾಗ ಉಂಟಲ್ಲ, ಇದು ಗಾಳಿ ಬಂದು ಎಲ್ಲ ಧೂಳು ಕೂತ್ಕೊಳ್ತದೆ. ಚಂದ ತೊಳೆದು ಒಣಗಲಿಕ್ಕೆ ಹಾಕಿದೆ. ಮತ್ತೆ ಜೀರಿಗೆ, ಜೀರಿಗೆದಲ್ಲಿ ಉಂಟಲ್ಲ ತುಂಬ ಧೂಳು ಇರ್ತದೆ. ಜೀರಿಗೆ ಮೆಣಸು ಯಾವುದೇ ಒಂದಾಗಲಿ ನೀವು ತೊಳೆದು ಒಣಗಿಸಿಟ್ರೆ ನಿಮಗೆ ಹಾಳಾಗುವುದಿಲ್ಲ. ಈ ಜೀರಿಗೆ ಉಂಟಲ್ಲ ಎಷ್ಟು ಧೂಳಿತ್ತು ಗೊತ್ತುಂಟ, ನಾನು ಅದಕ್ಕೆ ತೊಳೆದು ಇದು ಬಿಸಿಲಿಗೆ ಹಾಕಿದ್ದು. ಚಂದ ಒಣಗಬೇಕು, ಒಣಗಿದ್ರೆ ಇದು ಇದು ಬರ್ತದೆ, ಎಂಥದ್ದು ಫಂಗಸ್ ಬರ್ತದೆ. ಒಂದು ಎರಡು ದಿವಸ ಬಿಸಿಲಿಗೆ ಒಣಗಿಸಿಟ್ರೆ ಎಂತ ಒಂದು ಬಟ್ಟೆಯನ್ನು ಮುಚ್ಚಿಬಿಡಿ, ಇಲ್ಲ ಧೂಳು ಧೂಳು ಕುತ್ಕೊಳ್ತದೆ.
ನಾವು ಊಟ ಮಾಡುವ ಅನ್ನ ನೋಡಿ, ಕುಚ್ಚಲಕ್ಕಿ. ಮತ್ತೆ ಇದರಲ್ಲಿ ಗಂಜಿ ಉಂಟು, ಅದನ್ನು ತೆಗೆದು ಅನ್ನ.
ಅಲ್ಲ ನೀರುಂಟು, ಅದು ತೆಗಿಲಿಕ್ಕೆ ಉಂಟು. ಈಗ ಗಂಜಿ ಉಂಟು ನೋಡಿ ಇಲ್ಲಿ,
ಹ್ಮ್ ನೀರು, ಗಂಜಿ ಅಂದ್ರೆ ನೀರು ಇದರದ್ದು, ಅದರದ್ದು ಅನ್ನ ಅನ್ನ ಆಗ್ತದೆ.
ಅದನ್ನು ತೆಗೆದು ಈಗ ಅನ್ನ ಮಾಡುದು.
ಇದು ಸಲಾಡ್ ಮಾಡುವ ಅಂತ ಹೇಳಿ, ಇಲ್ಲದ್ರೆ ತುಂಬಾ ಟೈಮ್ ಆಯ್ತು ಮುಳ್ಳು ಸೌತೆ ತಂದು, ಹಾಗೆ ರಪ್ಪ ಮಾಡುದು. ಹಾಗೆ ಕಚಂಬರೆಲ್ಲ ರೆಡಿ ಆಯ್ತು. ಹಾಗೆ ಎಲ್ಲರೂ ಬನ್ನಿ ಇವತ್ತು ಊಟಕ್ಕೆ. ಮೀನಿನ ಪದಾರ್ಥ ಉಂಟು, ಮತ್ತೆ ಕಚಂಬರ್ ಉಂಟು. ಹಾಗೆ ಮತ್ತೆ ಎಲ್ಲರೂ ಬಂದು ಊಟ ಮಾಡಿ ಹೋಗಿ. ಹಾಗೆ ನಾವು ಕೂಡ ಇನ್ನು ಊಟ ಮಾಡುದು, ನಾವು ನಿಲ್ಲಿಕ್ಕಿಲ್ಲ.
ನಿಲ್ಲಿಕ್ಕಿಲ್ಲ ಹೋಗುದೇ.
ಹಾಗೆ ನಿಮ್ಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.